ತನ್ನ ಪಾಡಿಗೆ ತಾನು ಹಾಡ್ತಿದ್ದಂಥ ಇಬ್ರು ಹಕ್ಕಿಗಳನ್ನ
ನುಡಿಸಿರಿ ತಾಳಗಳ, ಹತ್ತಿರಿ ಜ್ಯೋತಿಗಳ, ಹಾಕಿರಿ ಧೂಪಗಳ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹತ್ತಿರಿ ಜ್ಯೋತಿಗಳ, ಹಾಕಿರಿ ಧೂಪಗಳ.
ಹೆಂಗೆ ನಮ್ಮ ಹೆಣ್ಮಕ್ಳು ಎಲ್ಲ ಕ್ಷಣ ಕ್ಷಣಕ್ಕೂ ಹಾಡು ಗೊತ್ತು ಅವ್ರಿಗೆ. ನನ್ಮೆಯ ಧನ್ಯವಾದಗಳು. ಟೈಟಲ್ ವಿಡಿಯೋ ಲಾಂಚ್ ಆದಾಗ ಒಂದು ರೀತಿಯ ಹವಾ ಕ್ರಿಯೇಟ್ ಮಾಡ್ತು. ಇನ್ನು ನಮ್ಮ ಕ್ವಾಣಾಣೆ ಸಿನಿಮಾದ ಮೇಕಿಂಗ್ ವಿಡಿಯೋ ನಾವು ರಿಲೀಸ್ ಮಾಡಿದಾಗ ಅದನ್ನು ಹೇಗೆ ಮಾಡಿದ್ವಿ ಅಂತ ಮೇಕಿಂಗ್ ವಿಡಿಯೋ ಕೂಡ ಎಲ್ಲರಿಗೂ ಇಷ್ಟ ಆಯಿತು. ಈಗ complete full fledged video song ನೋಡೋ ಸಮಯ. ಒಂದು ಪ್ರೀತಿಯ ಚಪ್ಪಾಳೆ ಬರಲಿ. ಕೋಣಾಣೆ ಕೋಣಾಣೆ.